Hi friends, welcome back to the Reshma Gowda vlogs. ನಾನು ರೇಷ್ಮಾ, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಹಾಲನ್ನ ಕಾಯಿಸ್ಕೊಳ್ಳೋಕೆ ಇಟ್ಕೋತೀನಿ. ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಇಟ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಅದನ್ನು ಕಾಯಿಸಬೇಕು. ಕಾದ ನಂತರ ಅದನ್ನು ಸ್ವಲ್ಪ ಬಾಯಿ ಅಗಲವಾಗಿರೋ ಒಂದು ಪಾತ್ರೆಯಲ್ಲಿ ಹಾಕಿ ಫ್ರಿಜ್ನಲ್ಲಿ ಒಂದು ಬೆಳಿಗ್ಗೆ ಕಾಯಿಸಿದ್ರೆ ಸಂಜೆ ತನಕ ಎತ್ತಿಡಬೇಕು. ಎತ್ತಿಟ್ಟ ನಂತರ ಅಲ್ಲಿ ನೋಡಿ, ನಾನು ತೆಗಿತಿದ್ದೀನಲ್ಲ ಕೆನೆ, ಆ ರೀತಿಯಲ್ಲಿ ಕೆನೆ ಬಂದಿರುತ್ತೆ. ಅದನ್ನು ಪ್ರತಿದಿನ ನಾನು ಒಂದು ಬಾಕ್ಸಲ್ಲಿ ಎತ್ತಿಟ್ಕೋತೀನಿ. ಮಿನಿಮಮ್ ಒಂದು ಹದಿನೈದು ದಿನಕ್ಕೆ ಒಂದ್ಸರಿ ನಾನು ಈ ರೀತಿ ಬೆಣ್ಣೆ ತೊಗೋತೀನಿ. ಆ ಎತ್ತಿಟ್ಕೊಂಡಿದ್ದನ್ನು ಕೆನೆಗೆ ನಾನು ನಾಳೆ ಬೆಣ್ಣೆ ತೆಗೆಯೋದು ಅಂದರೆ ಇವತ್ತು ಸಾಯಂಕಾಲ ಸ್ವಲ್ಪ ಎಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಹೊರ್ಗಡೆನೇ ಇಟ್ಕೋಬೇಕು, ಫ್ರಿಜ್ಜಲ್ಲಿ ಇಡಬಾರ್ದು. ಆಗ ಅದು ಮೊಸರು ಥರ ಎತ್ಕೊಂಡಿರುತ್ತೆ. ನಾನಿಲ್ಲಿ ಬೆಣ್ಣೆ ಮಾಡೋದಕ್ಕೆ ಮಿಕ್ಸಿ ಜಾರನ್ನ ಬಳಸ್ತಾ ಇದ್ದೀನಿ. ಮೊದಲೆಲ್ಲ ಕೈಯಲ್ಲಿ ಬೆಣ್ಣೆ ತೆಗಿತಿದ್ರು, ಬಟ್ ಇವಾಗ ಈ ರೀತಿ ಮೆಥಡಲ್ಲೂ ಮಾಡ್ಕೋಬೋದು ಅಷ್ಟೇ. ಅಂದರೆ ನಾನು ಜ್ಯೂಸ್ ಜಾರನ್ನ ಬಳಸ್ಕೋತಾ ಇದ್ದೀನಿ. ಅದು ಸ್ವಲ್ಪ ಹೈಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಈ ಚಿ ಮಾಮೂಲಿ ಜಾರ್ಗಳಾದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೊಡಿಬೇಕಾಗುತ್ತೆ. ಮಿನಿಮಮ್ ನಾನು ಮಾಡಿಟ್ಟಿದ್ದಕ್ಕೆ ಒಂದು ಐದಾರು ಸತಿ ಆ ರೀತಿ ಮಾಡ್ಕೋಬೇಕಾಗಿತ್ತು. ಇದರಲ್ಲಾದರೆ ಒಂದು ಮೂರು ಸಾರಿ ಮಾಡಿದ್ರೆ ಸಾಕಾಗುತ್ತೆ, ನೀಟಾಗಿ ಬೆಣ್ಣೆ ಬಂದುಬಿಡುತ್ತೆ. ನೋಡಿ, ಆ ರೀತಿಯಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಒಂದು ಮೂರು ನಾಲ್ಕು ನಿಮಿಷ ಮಿಕ್ಸಿ ಮಾಡಿದ್ರೆ ಸಾಕಾಗುತ್ತೆ, ಒಳ್ಳೆ ಬೆಣ್ಣೆ ರೆಡಿ ಆಗಿಬಿಡುತ್ತೆ. ನಾನು ಈ ರೀತಿಯಲ್ಲಿ ನಾನು ಮಾಡಿಟ್ಟಿದ್ದಿದ್ದು ಕೆನೆಯಲ್ಲಿ ಒಂದು ಮೂರು ಸರಿ ತೆಗೆದಿದ್ದೀನಿ ಬೆಣ್ಣೆನ. ಹೆಚ್ಚು ಕಡಿಮೆ ಬೆಣ್ಣೆ ಮೋಸ್ಟ್ಲಿ ಒಂದು ಮೂರು ಸೇರಷ್ಟು ಬಂದಿತ್ತು ಅಂತ ಅನ್ಕೋತೀನಿ, ನನಗೂ ಗೊತ್ತಿಲ್ಲ. ಒಂದು ಮೂರು ಸೇರಿದೆ ಅನ್ ಅನಿಸುತ್ತೆ ಅಲ್ಲಿ. ನೋಡಿ, ಕ್ವಾಂಟಿಟಿ ಇಷ್ಟು ಬೆಣ್ಣೆ ಬಂದಿದೆ. ಒಂದು ಹದಿನೈದು ದಿನದ ಕೆನೆಯಲ್ಲಿ ನಾನು ಇಷ್ಟು ಬೆಣ್ಣೆ ಮಾಡ್ಕೋತೀನಿ. ದಿನಕ್ಕೆ ನಾವು ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲನ್ನ ತೊಗೋತೀವಿ. ಆ ಹಾಲಲ್ಲಿ ಇಷ್ಟು ಬೆಣ್ಣೆ ಬರುತ್ತೆ ನನಗೆ. ಅದು ಪ್ರತಿದಿನ ನಾನು ಬೆಳಿಗ್ಗೆ ತೊಗೊಂಡಿದ್ದ ಹಾಲನ್ನ ಬೆ ಬೆಳಿಗ್ಗೆನೇ ಕಾಯಿಸಿ ಸಂಜೆ ತನಕ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಕೆನೆ ತೆಗೆದ ಮೇಲೆ ನಾನು ಬಳಸ್ಕೊಳ್ಳೋಕೆ ಶುರು ಮಾಡ್ಕೋತೀನಿ. ಯಾಕೆ ಅಂದರೆ ನಂಗೆ ಬೆಣ್ಣೆನೂ ಬರುತ್ತೆ, ಹಾಲು ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ಕೋತೀನಿ. ನೋಡಿ, ಅದರಿಂದ ಮಜ್ಜಿಗೆಯಿಂದ ಬೆಣ್ಣೆ ಎಲ್ಲನೂ ಬೇರ್ಪಡಿಸ್ಕೊಂಡು ನೀಟಾಗಿ, ಅದು ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆನೇ ತೊಗೋಬೇಕು, ಬಾಯಿ ಅಗಲವಾಗಿ. ಯಾಕೆ ಅಂತಂದರೆ ಅದು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಿಕ್ಕ ಪಾತ್ರೆ ಆಗಿಬಿಟ್ರೆ ಆಚೆ ಬಂದುಬಿಡುತ್ತೆ, ಸುರಿದೋಗ್ಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ದೊಡ್ಡದನ್ನೇ ತೊಗೊಂಡಿದ್ದೀನಿ. ಬೆಣ್ಣೆ ಇಷ್ಟೊಂದು ಬಂದಿದೆ, ಆದರೆ ತುಪ್ಪ ಇಷ್ಟು ಕ್ವಾಂಟಿಟಿಲಿ ಬರಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ. ಹಾಲಲ್ಲಿ ಬೆಣ್ಣೆ ತೆಗಿತಾರೆ ನೋಡಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ. ಕೆನೆಯಲ್ಲಿ ಬೆಣ್ಣೆ ತೆಗೆಯೋದ್ರಲ್ಲಿ ತುಪ್ಪದ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಈ ರೀತಿ ಒಂದು ಬಟ್ಲಿಗೆ ಮಜ್ಜಿಗೆನ ತೆಗೆದಿಟ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಕೋಳಿಗಳಿದೆ, ನಾಟಿ ಕೋಳಿಗಳು. ಅದಕ್ಕೆ ನಾವು ಬೆಳಗಿನ ಟೈಮು ಈ ಮಜ್ಜಿಗೆನ ಹಾಕಿ ಅನ್ನದ ಜೊತೆ ಕಲಸಿ ಕೊಟ್ಬಿಟ್ರೆ ಎಲ್ಲ ತಿನ್ಕೋತವೆ. ನಾನು ವೇಸ್ಟ್ ಮಾಡಲ್ಲ, ಈ ರೀತಿ ಎತ್ತಿಟ್ಕೋತೀನಿ. ಹಾಗೆಯೇ ಸ್ವಲ್ಪ ಬೆಣ್ಣೆ ಕೂಡ ಎತ್ತಿಟ್ಕೋತಾ ಇದ್ದೀನಿ. ಯಾಕೆಂದರೆ ನಾನು ಬೆಣ್ಣೆನಲ್ಲಿ ಏನಾದರೂ ಅಡುಗೆ ಮಾಡಿದ್ರೆ ನಾನು ಮತ್ತೆ ಏನು ಬೆಣ್ಣೆ ತರೋ ಅವಶ್ಯಕತೆ ಇಲ್ಲ. ಈ ರೀತಿ ಬಾಕ್ಸಲ್ಲಿ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ನಾನು ಮತ್ತೆ ಬೆಣ್ಣೆ ಮಾಡ್ಕೊಳ್ಳೋ ತನಕನೂ ಆ ಬೆಣ್ಣೆನ ಯೂಸ್ ಮಾಡ್ಕೋತೀನಿ. ಬೆಣ್ಣೆ ಎಲ್ಲ ನೀಟಾಗಿ ತೆಗೆದಿದ್ದಾಯಿತು. ನಾನು ಬೆಣ್ಣೆನ ಕಾಯೋದಕ್ಕೆ ಇಟ್ಕೊಂಡೆ. ಅಂದರೆ ಒಂದು ಕಡೆ ಬೆಣ್ಣೆ ಕಾಯ್ತಾ ಇದ್ದರೆ ಮತ್ತೆ ನಾನು ಇನ್ನೊಂದು ಕಡೆ ತುಪ್ಪದ ಪುಡಿ ರೆಡಿ ಮಾಡ್ಕೊಬಿಡ್ಬೋದು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಬಾಣಲಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ನಾನು ತುಪ್ಪ ಕಾಯಿಸೋದಕ್ಕೆ ಏನೇನು ಪದಾರ್ಥಗಳು ತಗೊಂಡಿದ್ದೀನಿ ಅಂದರೆ, ಒಂದು ಇಂಚಷ್ಟು ಅರಿಶಿಣದ ಕೊನೆ, ಒಂದು ಎರಡು ವೀಳ್ಯದೆಲೆ, ಒಂದು ಸ್ವಲ್ಪ ರುಚಿ, ಒಂದು ಎರಡು ಸ್ಪೂನ್ ಮೆಂತ್ಯ ಕಾಳು, ಮತ್ತು ಒಂದು ಎರಡು ಏಲಕ್ಕಿ,
ಹಾಗೆ ಮೂರು ಕಡ್ಡಿಯಷ್ಟು ಕರ್ಬೇವಿನೆಲೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾನು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಸಿಮ್ಮಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಗಾಗೋ ತನಕನೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ ಬ್ರೌನ್ ಕಲರ್ ಬರ್ತಿದೆ ನೋಡಿ, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು. ಅದನ್ನು ಕುಟ್ಟಾಣಿಗೆ ಸೇರಿಸ್ಕೋತಿದ್ದೀನಿ, ನಾನು ಕುಟ್ಟೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಇಂಚಷ್ಟು ಅರಿಶಿಣದ ಕೊನೆ ತೊಗೊಂಡಿದ್ನಲ್ಲ, ಅದನ್ನು ತೊ ಹಾಕೋತಾ ಇದ್ದೀನಿ. ಒಬ್ಬೊಬ್ಬರು ಅರಿಶಿಣನೇ ಸೇರಿಸ್ಕೋತಾರೆ, ಬಟ್ ನಾನು ಅರಿಶಿಣದ ಕೊನೆ ಹಾಕೋತೀನಿ, ಅದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಎರಡು ಏಲಕ್ಕಿ ಕೂಡ ಇತ್ತಲ್ಲ, ಅದನ್ನು ಅರಿಶಿಣದ ಜೊತೆಯಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕರ್ಬೇವಿನ ಎಲೆನೂ ಕೂಡ, ಹಸಿ ಕರ್ಬೇವಿನ ಎಲೆ ನೋಡಿ ಯಾವ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಮುಟ್ಟಿದ್ರೆ ನೀಟಾಗಿ ಅದು ಅಲ್ಲೇ ಮುರಿದೋಗ್ಬಿಡ್ಬೇಕು, ಅಷ್ಟು ನೀಟಾಗಿ ಫ್ರೈ ಮಾಡಿಕೊಂಡು ಎಲ್ಲನೂ ಸೇರಿಸಿ ಕುಟ್ಟಾಣಿನಲ್ಲಿ ಸ್ವಲ್ಪ ತರ್ತರಿಯಾಗೆ ಆದರೂ ಪರವಾಗಿಲ್ಲ, ಅದು ಸೋಸಿದಾಗ ಎಲ್ಲ ಬಂದುಬಿಡುತ್ತೆ. ನೀಟಾಗಿ ಪುಡಿ ಮಾಡ್ಕೋಬೇಕು. ಜಾಸ್ತಿ ಕ್ವಾಂಟಿಟಿಲಿದ್ದರೆ ನೀವು ಮಿಕ್ಸಿಗೆ ಕೂಡ ಹಾಕ್ಕೋಬೋದು. ನಾನು ಕುಟ್ಟಾಣಿನಲ್ಲೇ ಪುಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂತ. ಇದು ಹಾಗೆಯೇ ಬೆಣ್ಣೆ ಕಾಯ್ತಾ ಇತ್ತಲ್ಲ, ಆ ಕಾಯ್ತಾ ಇರೋದಕ್ಕೆ ವೀಳ್ಯದೆಲೆ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಕಾದಿದ್ದ ಬೆಣ್ಣೆಗೆ ಈ ರೀತಿ ವೀಳ್ಯದೆಲೆ ಹಾಕ್ಕೊಂಡು ಸ್ವಲ್ಪ ರುಚಿ ಹಾಕ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೌಡ್ರು, ಅದನ್ನು ಸೇರಿಸ್ಕೊಂಡ್ಬಿಡ್ಬೇಕು. ಈ ಪೌಡ್ರಿಗೆ ಕರ್ಬೇವಿನೆಲೆ ಹಾಕಿರೋದ್ರಿಂದ ಸ್ವಲ್ಪ ಗ್ರೀನ್ ಮತ್ತು ಯೆಲ್ಲೋ ಮಿಕ್ಸ್ ಥರ ಬರುತ್ತೆ ತುಪ್ಪ, ಚೆನ್ನಾಗಿರುತ್ತೆ ಕಲರು. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ ತುಪ್ಪದಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದು ಚೆನ್ನಾಗಿ ಬೇಯಬೇಕು. ನೋಡಿ ನಾನು ಮಾಡಿಟ್ಕೊಂಡಿರೋ ತುಪ್ಪದ ಪುಡಿ. ಹಾಗೆ ಈಗ ಮಾಡಿದ್ದಿದ್ದು ತುಪ್ಪದ ಪುಡಿ ಕೂಡ ನಾನು ಎಲ್ಲನೂ ಸೇರಿಸ್ಕೊಂಡಿಲ್ಲ, ನನಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಮತ್ತೆ ಅದೇ ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಂಡೆ, ನೆಕ್ಸ್ಟ್ ಟೈಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ತುಪ್ಪ ಬೇಯ್ತಾ ಬೇಯ್ತಾ ಈ ರೀತಿ ಆಗುತ್ತೆ. ಅದು ಒಳಗಡೆ ವೈಟ್ ವೈಟ್ ಕಿತ್ತಲ್ಲ, ಅದೆಲ್ಲ ಈ ರೀತಿ ಬ್ರೌನ್ ಕಲರಿಗೆ ತಿರುಗಬೇಕು. ತಿರುಗಿದ ಮೇಲೆ ನಾವು ಅದನ್ನು ಆಫ್ ಮಾಡ್ಕೋಬೇಕು. ಈಗ ತುಪ್ಪ ರೇ ಆಗಿರೋದು ಗೊತ್ತಾಗುತ್ತೆ ನಮಗೆ. ಆ ಬ್ರೌನ್ ಕಲರ್ ಬರೋ ತನಕನೂ ನಿಧಾನವಾಗಿ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಮಾಡಿಕೊಂಡ್ರೆ ಸೀದೋಗ್ಬಿಡುತ್ತೆ. ನಾವು ಎಷ್ಟು ತಾಳ್ಮೆಯಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ತುಪ್ಪ. ಸ್ವಲ್ಪ ಯಾಮಾರಿದ್ರೂ ಅದು ಸುಟ್ಟೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ. ನೋಡಿ ಆ ಮೇಲ್ಗಡೆದೆಲ್ಲ ಆ ರೀತಿ ಕಲರ್ ಚೇಂಜ್ ಆದಮೇಲೆ ನಾವು ತುಪ್ಪನ ಸೋಸ್ಕೋಬೇಕು. ನೋಡಿ ಇಷ್ಟು ದೊಡ್ಡ ಬಾಕ್ಸಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಆಗಿ ಬಂದಿದೆ ತುಪ್ಪ.
ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.